ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮ್ಮ ಬಳಿ ಮನ್ಮನಾಭವ ಮತ್ತು ಮಧ್ಯಾಜೀಭವದ ತೀಕ್ಷ್ಣ ಬಾಣಗಳಿವೆ. ಈ ಬಾಣಗಳಿಂದಲೇ ನೀವು ಮಾಯೆಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ಕಾಲಾಯ ತಸ್ಮಾಯ ನಮಃ. ಸಮಯನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಕಾಯುವ ತಾಳ್ಮೆ ಇರಬೇಕಷ್ಟೇ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾವ ಮಕ್ಕಳು ತಂದೆಯನ್ನ ಎಷ್ಟು ಪ್ರೀತಿಯಿಂದ ನೆನಪು ಮಾಡ್ತಾರೋ ಅಷ್ಟು ತಂದೆ ಸಹಯೋಗ ಸಿಗುತ್ತೆ. ಪ್ರೀತಿಯಿಂದ ಮಾತನಾಡಿ, ತಮ್ಮ ಸಂಬಂಧವನ್ನ ಸರಿಯಾಗಿಟ್ಕೊಳ್ಳಿ, ಶ್ರೀಮತದಂತೆ ನಡೀತಾ ಇರಿ. ಆಗ ತಂದೆಯು ಸಹಾಯ ಮಾಡ್ತಾ ಇರ್ತಾರೆ. ಮಕ್ಕಳು ತಂದೆಗೆ ಅಭಿನಂದನೆ ತಿಳಿಸ್ತಾರೆ. ತಾವು ಪರಂಧಾಮದಿಂದ ಬಂದು ನಮ್ಮನ್ನ ಪತಿತರಿಂದ ಪಾವನ ಮಾಡ್ತೀರಿ, ತಮ್ಮಿಂದ ನಮಗೆ ಎಷ್ಟೊಂದು ಸುಖ ಸಿಗುತ್ತೆ, ಪ್ರೀತಿಯಲ್ಲಿ ಆನಂದ ಬಾಷ್ಪಗಳು ಬರುತ್ತೆ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ಮಕ್ಕಳಿಗೆ ಎಲ್ಲರಿಗಿಂತ ಪ್ರಿಯರು ತಂದೆ ತಾಯಿ ಆಗಿದ್ದಾರೆ, ಮತ್ತೆ ತಂದೆ ತಾಯಿಗಳಿಗೆ ಮಕ್ಕಳು ಪ್ರಿಯರಾಗಿದ್ದಾರೆ. ಈಗ ಯಾವ ತಂದೆ ತಾಯಿಗೆ ತ್ವಮೇವ ಮಾತಾಶ್ಚ ಪಿತಾ ಎಂದು ಹೇಳ್ತಾರೆ, ಲೌಕಿಕ ತಂದೆ ತಾಯಿಗಳಿಗೂ ಈ ರೀತಿ ಹೇಳಲು ಸಾಧ್ಯವಿಲ್ಲ.
ವಾಸ್ತವದಲ್ಲಿ ಸೃಷ್ಟಿಯಲ್ಲಿ ಏನೆಲ್ಲವೂ ಮಹಿಮೆ ಇದೆಯೋ ಅದು ಒಬ್ಬರದ್ದೇ ಆಗಿದೆ, ಮತ್ಯಾರಿಗೂ ಈ ಮಹಿಮೆ ಇಲ್ಲ. ಈಗ ನೋಡಿ, ಬ್ರಹ್ಮಾರವರಲ್ಲಿ ಒಂದು ವೇಳೆ ತಂದೆಯ ಪ್ರವೇಶತೆಯಾಗದೇ ಇದ್ದಿದ್ದರೆ ಇವರು ಕವಡೆಯ ಸಮಾನರಾಗಿರುತ್ತಿದ್ದರು. ಈಗ ನೀವು ಪರಂಪಿತ ಪರಮಾತ್ಮನ ಮೂಲಕ ಕವಡೆಯಿಂದ ವಜ್ರ ಸಮಾನರಾಗುತ್ತಿದ್ದೀರಿ. ಇದು ಪತಿತ ಪ್ರಪಂಚ, ಬ್ರಹ್ಮನ ರಾತ್ರಿಯಾಗಿದೆ. ಪತಿತ ಪ್ರಪಂಚದಲ್ಲಿ ಯಾವಾಗ ತಂದೆಯು ಬರುತ್ತಾರೆಯೋ ಆಗ ಯಾರು ಅವರನ್ನು ಅರ್ಥ ಮಾಡಿಕೊಳ್ಳುವರೋ ಅವರು ತಂದೆಗೆ ಬಲಿಯಾರಿಯಾಗುತ್ತಾರೆ. ಇಂದಿನ ಪ್ರಪಂಚದಲ್ಲಂತೂ ಮಕ್ಕಳು ಸಹ ಕೆಟ್ಟು ಹೋಗುತ್ತಾರೆ. ದೇವತೆಗಳು ಎಷ್ಟು ಚೆನ್ನಾಗಿದ್ದರು, ಈಗ ಅವರು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತಮೋ ಪ್ರಧಾನರಾಗಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕಲಿಯುಗದ ಕರ್ಮ ಹೇಳುವುದಂತೆ ಇಲ್ಲಿ ಕೋಣನಂತೆ ಇದ್ದು ಜಾಣನಂತೆ ಬದುಕಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ಬೇಹದ್ದಿನ ತಂದೆ ತಿಳಿಸ್ತಾರೆ, ಈ ಯೋಗ ಬಲದ ಯುದ್ಧವು ಶಾಸ್ತ್ರಗಳಲ್ಲಿ ಗಾಯನವಿದೆ, ಬಾಹುಬಲದ್ದಲ್ಲ. ಆದ್ರೆ ಅವರು ಇದನ್ನ ಹಿಂಸಕ ಯುದ್ಧವಾಗಿ ಶಾಸ್ತ್ರಗಳಲ್ಲಿ ತೋರಿಸ್ತಾರೆ. ಅವರೊಂದಿಗೆ ನಮ್ಮದೇನು ಸಂಬಂಧವಿಲ್ಲ. ಪಾಂಡವರು ಕೌರವರು ಯುದ್ಧವೇ ಇಲ್ಲ. ಈ ಅನೇಕ ಧರ್ಮಗಳು ಐದು ಸಾವಿರ ವರ್ಷಗಳ ಹಿಂದೆಯೂ ಇದ್ದವು. ಇವರು ಪರಸ್ಪರ ಹೊಡೆದಾಡಿ ವಿನಾಶವಾಯಿತು. ಪಾಂಡವರು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದ್ದರು. ಇದು ಯೋಗ ಬಲವಾಗಿದೆ. ಇದರಿಂದ ಸೃಷ್ಟಿಯ ರಾಜ್ಯ ಭಾಗ್ಯವೂ ಸಿಗುತ್ತೆ. ಮಾಯಾಜೀತರು ಜಗಜ್ಜೀತರು ಆಗುತ್ತೀರಿ. ಸತ್ಯುಗದಲ್ಲಿ ಮಾಯಾ ರಾವಣ ಇರೋದಿಲ್ಲ. ಅಲ್ಲಿ ರಾವಣನ ಪ್ರತಿಮೆಯನ್ನ ಮಾಡಿ ಸುಡುವುದಿಲ್ಲ. ಇಲ್ಲಂತೂ ಹೇಗೆ ಹೇಗೆ ಪ್ರತಿಮೆಗಳನ್ನ ಮಾಡ್ತಾ ಸತ್ಯುಗದಲ್ಲಿ ಹೀಗೆ ಯಾವುದೇ ದೈತ್ಯರು ಅಥವಾ ಅಸುರರು ಇರೋದಿಲ್ಲ ಅಣ್ಣ.
ಈ ಮಾತುಗಳು ಬಹಳ ಗುಪ್ತವಾಗಿದೆ. ಕೃಷ್ಣನಿಗಂತೂ ನಿಂದನೆಯಾಗಲು ಸಾಧ್ಯವಿಲ್ಲ, ಭಗವಂತನು ಇದನ್ನು ಮಾಡಲು ಸಾಧ್ಯವಿಲ್ಲವೇ ಎಂದು ಹೇಳುತ್ತಾರೆ. ಆದರೆ ವಿನಾಶವು ಅವಶ್ಯವಾಗಿ ಆಗಲೇಬೇಕು ಅಂದ ಮೇಲೆ ಇದನ್ನು ತಡೆಯುವ ಮಾತೇ ಇಲ್ಲ. ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗಬೇಕಾಗಿದೆ. ಸ್ಥಾಪನೆ ವಿನಾಶ ಮಾಡಿಸುತ್ತಾರೆಂದರೆ ಅವಶ್ಯವಾಗಿ ಭಗವಂತನೇ ಇರುವರಲ್ಲವೇ? ಪರಂಪಿತ ಪರಮಾತ್ಮನು ಸ್ಥಾಪನೆ ಮಾಡುತ್ತಾರೆ. ಯಾವುದರ ಸ್ಥಾಪನೆ? ಮುಖ್ಯವಾಗಿ ನೀವು ಈ ಮಾತನ್ನೇ ಕೇಳಿ. ಗೀತೆಯ ಭಗವಂತ ಯಾರು? ಇಡೀ ಪ್ರಪಂಚವು ಇದರಲ್ಲಿ ತಬ್ಬಿಬ್ಬಾಗಿದೆ. ಅವರಂತೂ ಮನುಷ್ಯನ ಹೆಸರನ್ನು ಹಾಕಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಭಗವಂತನ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿದ ಮಾತು ಕೇಳಿ ಹಾಳಾದವರ ಸಂಖ್ಯೆ ಅತಿ ಹೆಚ್ಚು.
ಅಣ್ಣ, ಬಾಬಾ ಹೇಳ್ತಾರೆ, ಜ್ಞಾನದ ಧಾರಣೆ ಮಾಡಿ ಪವಿತ್ರರಾಗಿದ್ದಾರೆಯೋ, ಸತ್ಯ ಯೋಗಿ ಮತ್ತು ಜ್ಞಾನಿಗಳಾಗಿರುತ್ತಾರೆಯೋ ಅವರು ನನಗೆ ಪ್ರಿಯರಾಗ್ತಾರೆ. ಲೌಕಿಕ ತಂದೆಯ ಬಳಿಯೂ ಕೆಲವರು ಒಳ್ಳೆಯವರು, ಕೆಲವರು ಕೆಟ್ಟ ಮಕ್ಕಳು ಇರುತ್ತಾರೆ. ಕೆಲವರಂತೂ ಕುಲಕ್ಕೆ ಕಳಂಕ ತರುವವರಾಗಿರ್ತಾರೆ, ಬಹಳ ಕೊಳಕರಾಗಿ ಬಿಡುತ್ತಾರೆ. ಇಲ್ಲಿಯೂ ಹಾಗೆಯೇ ಆಶ್ಚರ್ಯವಾಗಿ ಜ್ಞಾನವನ್ನ ಕೇಳಿ ತಂದೆಯ ಮಕ್ಕಳಾಗಿ ಸ್ವಲ್ಪ ದಿನಗಳವರೆಗೂ ನಡೆದು ಮತ್ತು ವಿಚ್ಛೇದನವನ್ನ ಕೊಟ್ಟು ಬಿಡ್ತಾರೆ. ಆದ್ದರಿಂದಲೇ ನಿಶ್ಚಯ ಪತ್ರವನ್ನ ಬರೆಸಿಕೊಳ್ಳಲಾಗುತ್ತೆ. ಇದರಿಂದ ಅವರ ಬರವಣಿಗೆಯನ್ನ ಮತ್ತೆ ಅವರ ಮುಂದಿಡಬಹುದು. ಕೆಲವರು ರಕ್ತದಿಂದಲೂ ಬರೆದುಕೊಡ್ತಾರೆ, ಆದರೆ ರಕ್ತದಿಂದ ಬರೆದು ಪ್ರತಿಜ್ಞೆ ಮಾಡ್ತಾರೆ. ಈಗಿನ ದಿನದಲ್ಲಂತೂ ಪ್ರತಿಜ್ಞೆಯನ್ನ ಮಾಡಿಸ್ತಾರೆ, ಆದ್ರೆ ಅದು ಸುಳ್ಳು ಪ್ರತಿಜ್ಞೆಯಾಗಿದೆ.
ನೀವು ಮಕ್ಕಳು ಈ ಸಮಯದಲ್ಲಿ ನರಕವನ್ನು ಸ್ವರ್ಗವನ್ನಾಗಿ ಮಾಡುವವರಾಗಿದ್ದೀರಿ. ನೀವು ಬೆಳಕನ್ನು ನೀಡುವವರು, ಜಾಗೃತಗೊಳಿಸುವವರಾಗಿದ್ದೀರಿ. ಅನ್ಯರೆಲ್ಲರೂ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ನೀವು ಮಾತೆಯರೇ ಜಾಗೃತಗೊಳಿಸುತ್ತೀರಿ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೀರಿ. ಇಲ್ಲಿ ಬಹುಮತವು ಮಾತೆಯರದ್ದಾಗಿದೆ. ಆದ್ದರಿಂದ ವಂದೇ ಮಾತರಂ ಎಂದು ಹೇಳಲಾಗುತ್ತದೆ. ಭೀಷ್ಮ ಪಿತಾಮಹರಿಗೆ ನೀವು ಜ್ಞಾನದ ಬಾಣವನ್ನು ಹೊಡೆದಿದ್ದೀರಿ. ಮನ್ಮನಾಭವ ಮಧ್ಯಾಜೀಭವ ಎಷ್ಟೊಂದು ಸಹಜವಾಗಿದೆ. ಈ ಬಾಣಗಳಿಂದಲೇ ನೀವು ಮಾಯೆಯ ಮೇಲೆ ಜಯ ಗಳಿಸುತ್ತೀರಿ. ನೀವು ಒಬ್ಬ ತಂದೆಯ ನೆನಪು, ಒಬ್ಬರ ಶ್ರೀಮತದನುಸಾರವೇ ನಡೆಯಬೇಕಾಗಿದೆ. ಖುಷಿಯಲ್ಲಿರುವಾಗ ಚಪ್ಪಾಳೆ ತಟ್ಟಲು ಬಳಸುವ ಹತ್ತು ಬೆರಳಿಗಿಂತ ಕಷ್ಟದಲ್ಲಿದ್ದಾಗ ಕಣ್ಣೀರು ಒರೆಸುವ ಒಂದು ಬೆರಳು ಮಹತ್ವವಾದದ್ದು.
ಅಣ್ಣ, ಬಾಬಾ ಹೇಳ್ತಾರೆ, ರಾಜಯೋಗವನ್ನ ಒಬ್ಬ ತಂದೆಯೇ ಕಲಿಸಿದ್ದರು. ಸತ್ಯ ಸತ್ಯವಾದ ಸಹಜ ರಾಜಯೋಗವನ್ನ ನೀವೀಗ ಕಲಿಸುತ್ತೀರಿ. ತಂದೆಯ ಪರಿಚಯವನ್ನ ಎಲ್ಲರಿಗೆ ಕೊಡುವುದು ನಿಮ್ಮ ಕರ್ತವ್ಯವಾಗಿದೆ. ಎಲ್ಲರೂ ನಿರ್ಧನಿಕರಾಗಿ ಬಿಟ್ಟಿದ್ದಾರೆ. ಈ ಮಾತುಗಳನ್ನ ಕಲ್ಪದ ಹಿಂದಿನವರು ಕೋಟಿಯಲ್ಲಿ ಕೆಲವರೇ ಅರಿತುಕೊಳ್ತಾರೆ. ತಂದೆ ತಿಳಿಸಿದ್ದಾರೆ, ಇಡೀ ಪ್ರಪಂಚದಲ್ಲಿ ಮಹಾನ್ ಮೂರ್ಖರು ನೋಡಬೇಕೆಂದರೆ ಇಲ್ಲಿಯೇ ನೋಡಿ. ಯಾವ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳ ಆಸ್ತಿಯು ಸಿಗುತ್ತದೆಯೋ ಅವರಿಗೂ ಸಹ ವಿಚ್ಛೇದನವನ್ನು ಕೊಡುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಈಗ ನೀವು ಸ್ವಯಂ ಈಶ್ವರನ ಸಂತಾನರಾಗಿದ್ದೀರಿ, ಮತ್ತೆ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತೀರಿ. ಈಗ ಅಸುರಿ ಸಂತಾನರಿಂದ ಈಶ್ವರೀಯ ಸಂತಾನರಾಗುತ್ತೀರಿ.
ತಂದೆಗೆ ಪ್ರಿಯರಾಗಲು ದಯಾಹೃದಯಿಗಳಾಗಿ ಸೇವೆಯಲ್ಲಿ ತತ್ಪರರಾಗಿರಬೇಕಾಗಿದೆ. ಸುಪುತ್ರರು ಆಜ್ಞಾಕಾರಿಗಳಾಗಿ ಸತ್ಯಯೋಗಿ ಹಾಗೂ ಜ್ಞಾನಿಗಳಾಗಬೇಕಾಗಿದೆ. ಅಮೃತ ವೇಳೆ ಎದ್ದು ತಂದೆಯೊಂದಿಗೆ ಬಹಳ ಮಧುರಾತಿ ಮಧುರವಾಗಿ ಮಾತನಾಡಬೇಕಾಗಿದೆ. ತಂದೆಗೆ ಧನ್ಯವಾದಗಳನ್ನು ತಿಳಿಸಬೇಕಾಗಿದೆ. ತಂದೆಯ ಸಹಯೋಗದ ಅನುಭವ ಮಾಡಲು ಅತಿ ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಖುಷಿಯ ಗೀತೆ ಹಾಡುತ್ತಿರುವಂತಹ ಅವಿನಾಶಿ ಅದೃಷ್ಟಶಾಲಿ ಭವ. ತಾವು ಅದೃಷ್ಟಶಾಲಿ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ನಿಮ್ಮ ಮನಸ್ಸಿನಿಂದ ಸದಾ ವಾಹ್ವಾನ ಖುಷಿಯ ಗೀತೆ ನುಡಿಯುತ್ತಿರಬಹುದು. ವಾಹ್ ವಾ ಬಾಬಾ, ವಾ ನನ್ನ ಅದೃಷ್ಟ, ವಾ ಮಧುರ ಪರಿವಾರ, ವಾ ಶ್ರೇಷ್ಠ ಸಂಗಮ ಯುಗದ ಸಮಯ, ಸುಂದರ ಸಮಯ, ಪ್ರತಿ ಕರ್ಮ ವಾಹ್ ವಾ ಆಗಿದೆ. ಆದ್ದರಿಂದ ನೀವು ಅವಿನಾಶಿ ಅದೃಷ್ಟಶಾಲಿಗಳಾಗಿರುವಿರಿ. ನಿಮ್ಮ ಮನಸ್ಸಿನಲ್ಲಿ ಎಂದೂ ಸಹ ವೈ ಅಂದರೆ ಏಕೆ, ನಾನು, ವೈ ಮತ್ತು ಐ, ಏಕೆ ಮತ್ತು ನಾನು, ಇದು ಬರಲು ಸಾಧ್ಯವಿಲ್ಲ. ವೈನ ಬದಲಾಗಿ ವಾಹ್ ವಾಹ್ ಮತ್ತು ಐ ಅಂದ್ರೆ ನಾನು ನ ಬದಲಾಗಿ ಬಾಬಾ ಬಾಬಾ ಎಂಬ ಶಬ್ದವೇ ಬರುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಏನು ಸಂಕಲ್ಪ ಮಾಡುವಿರಿ ಅದಕ್ಕೆ ಅವಿನಾಶಿ ಗೌರ್ಮೆಂಟ್ ಸ್ಟಾಂಪ್ ಹಾಕಿದಾಗ ಅಟಲವಾಗಿರುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.